ನಗರ ಹಾಗೂ ಊಲವಾಡಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ. ಜಾಥಾ ಮೆರವಣಿಗೆಗೆ ಮೆರುಗು ತಂದುಕೊಟ್ಟ ಮಕ್ಕಳು. ಸಮಾನವಾಗಿ ಕಾಣುವಂತಹ ಸಂವಿಧಾನವು ನಮಗೆಲ್ಲ ಸ್ಫೂರ್ತಿಯಾಗಿದೆ. ಚಿಂತಾಮಣಿ ಭಾರತ ಸಂವಿಧಾನ ಅಂಗೀಕಾರಗೊಂಡು ಎಪ್ಪತ್ತೈದನೇ ವರ್ಷಾಚರಣೆ ಅಂಗವಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಸಂವಿಧಾನ ಜಾಗೃತಿ ಜಾಥಾ ರಥ ತಾಲೂಕಿನ ಕಸಬ ಹೋಬಳಿಯ ಊಲವಾಡಿ ಗ್ರಾಮಕ್ಕೆ ಹಾಗೂ ನಗರದ ಪ್ರಮುಖ ರಸ್ತೆಗಳಿಗೆ ಆಗಮಿಸಿದಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಮಹಿಳೆಯರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಗಳ ಗುರು ಹಿರಿಯರು, ವಿವಿಧ ಸಂಘಟನೆಯ ಅಧ್ಯಕ್ಷರು ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಕೂಡಿ ಸಂಭ್ರಮದ ಸ್ವಾಗತ ಕೋರಿದರು. ಶಾಲಾ ಮಕ್ಕಳ ವಿವಿಧ ಬಗೆಯ ವೇಷಭೂಷಣಗಳ ಜಾಥಾ ಮೆರವಣಿಗೆಗೆ ಮೆರುಗು ತಂದುಕೊಟ್ಟವು. ಮಹಿಳಾ ಮಣಿಗಳು, ವಿವಿಧ ಸಂಘಟನೆಗಳ ಪ್ರಮುಖರು, ಗ್ರಾಮಸ್ಥರು ಸಂವಿಧಾನ ಜಾಗೃತಿ ಜಾಥಾ ಮೆರವಣಿಗೆಯಲ್ಲಿ ಭಾಗಿಯಾದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಸಂಚರಿಸಿ ಗ್ರಾಮಸ್ಥರಲ್ಲಿ ಹಾಗೂ ನಗರ ಭಾಗದಲ್ಲಿ ಅರಿವು ಮೂಡಿಸಿತು. ದಲಿತ ಮುಖಂಡರಾದ ವಿಜಯ ನರಸಿಂಹರವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಲವಾರು ದೇಶಗಳ ಸುತ್ತಿ ಎಲ್ಲರನ್ನೂ ಸಮಾನವಾಗಿ ಕಾಣುವಂತಹ ಸಂವಿಧಾನವು ನಮಗೆಲ್ಲ ಸ್ಫೂರ್ತಿಯಾಗಿದೆ. ಅಂಬೇಡ್ಕರ್ ಅವರು ತಮ್ಮ ಮನೆಯ ವೈಯಕ್ತಿಕ ಸಮಸ್ಯೆ ಇದ್ದರೂ ಭಾರತಾಂಬೆಯ ಮಕ್ಕಳಿಗೆ ಉತ್ತಮ ಸಂವಿಧಾನವನ್ನು ನೀಡಬೇಕು ಎಂಬ ಸಂಕಲ್ಪ ತೊಟ್ಟು ಸಂವಿಧಾನವನ್ನು ರಚಿಸಿದ್ದಾರೆ. ಈ ಸಂವಿಧಾನದಿಂದ ಇಂದು ಬಡವ, ಬಲ್ಲಿದ, ಕೆಳವರ್ಗ, ಮೇಲ್ವರ್ಗ ಎಂಬ ತಾರತಮ್ಯವನ್ನು ಹೋಗಲಾಡಿಸಿ ಎಲ್ಲರನ್ನೂ ಸಮಾನರಾಗಿ ಕಾಣುವ ಭಾಗ್ಯ ತಂದಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲರಿಗೂ ಸಮಾನವಾದ ಅವಕಾಶಗಳು ದೊರೆಯುತ್ತಿವೆ. ಎಪ್ಪತ್ತೈದು ವರ್ಷ ತುಂಬಿದ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಸಂವಿಧಾನದ ಮಹತ್ವ ಅರಿತುಕೊಳ್ಳಲು ಸರ್ಕಾರ ಜಾಗೃತಿ ಮೂಡಿಸುತ್ತಿರುವುದು ಸ್ವಾಗತಾರ್ಹ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಶ್ರೀನಿವಾಸ್ ನಾಯಕ್, ಕೃಷಿ ಇಲಾಖೆ ಅಧಿಕಾರಿ ಶ್ರೀನಿವಾಸ್, ಊಲವಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರತ್ನಮ್ಮ, ಉಪಾಧ್ಯಕ್ಷರಾದ ಸವಿತಾ ಮುರಳಿ, ಕಾಂಗ್ರೆಸ್ ವಿಭಾಗ ಪರಿಶಿಷ್ಟ ಪಂಗಡದ ನಗರ ಘಟಕ ಅಧ್ಯಕ್ಷರಾದ ಮಣಿಕಂಠ, ಪಿಡಿಒ ಶಿವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿ ಪ್ರಭಾಕರ್, ಶೋಭಾ, ವೀರಭದ್ರ ರೆಡ್ಡಿ, ಶ್ರೀನಿವಾಸಪ್ಪ, ವೆಂಕಟೇಶ್ ರೆಡ್ಡಿ, ಹರ್ಷ, ಮುನಿಯಪ್ಪ, ಪ್ರಭಾವತಿ, ರಾಜೇಶ್, ರತ್ನಮ್ಮ, ವೆಂಕಟೇಶ್, ಸರಸ್ವತಮ್ಮ, ಲೀಲಾವತಿ, ರವಿಕುಮಾರ್, ಗಿಡ್ಡಪ್ಪ, ಅಂಜಪ್ಪ, ಶೈಲಮ್ಮ, ಸುಗುಣಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ Ashok Reddy, E C O Rajanna, C R P Jagadish, Jayalakshmi, M V Ramappa ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಶಾಲಾ ಮಕ್ಕಳು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗ, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಮ್ಮ ಪ್ರದರ್ಶನವನ್ನ ಮಾಡಬೇಕು. ಅದಕ್ಕೂ ಮುನ್ನ ಇದೀಗ ಗಿಡಕ್ಕೆ ನೀರನ್ನ.
ನಾವು ಭಾರತವನ್ನು ಒಂದು ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ.
ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ.
ಪೀಠಿಕೆಯನ್ನು ಓದಿದ್ದೇವೆ. ದಯವಿಟ್ಟು ಎಲ್ಲ ಎದ್ದು ನಿಂತು ಪೀಠಿಕೆ ಗೌರವ.
ಗಮನಿಸಬಹುದು, ಎಲ್ಲಾ ಕಡೆ ಕಂಬ ಕಂಬಕ್ಕೂ ಸಂಘಟನೆಗಳ ಸಹಕಾರದೊಂದಿಗೆ ಫ್ಲೆಕ್ಸ್ ಕಟ್ಟಿದೀವಿ.
ಏನು ಅದ್ದೂರಿ ಇಲ್ಲ ಸರ್, ಒಂದು ಪೆಂಡಲ್ ಇಲ್ಲ ಸರ್, ಕುತ್ಕೊಳ್ಳೋಕೆ ಚೇರ್ ಇಲ್ಲ ಸರ್.
ಯಾರೋ ಬಾರೋ ಪಕ್ಕ ತಲೆ ಕೆಡ್ಸ್ಕೊಳಕ್ಕಾಗಲ್ಲ.
ಎಲ್ಲಿ ಸರ್ ಫ್ಲೆಕ್ಸ್ ಎಲ್ಲಿದೆ ನೋಡಿ ಸರ್, ನಿಮ್ಗೆ ನಿಮ್ಗೆ ಹಾಕಿರೋ ಸ್ಟೇಜ್ಗೆ ಫ್ಲೆಕ್ಸ್ ಇಲ್ಲ ಸರ್.
ಇದು ಸ್ಟೇಜ್ ಎಲ್ಲ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇರ್ಲಿ, ಓದ್ ತಗೊಳ್ಳೋದಕ್ಕೆ ಬಿಸಿಲಲ್ಲಿ ಹಿರಿಯರು ಬರ್ತಾರಂತ ಓದ್ ತಗೊಳ್ಳಿಕ್ಕೆ ನಾವು ಹಾಕಿರೋದು ಮಾನವೀಯತೆ ದೃಷ್ಟಿಯಿಂದ.
ಅಲ್ಲ, ದಲಿತ ಸಂಘಟನೆಗಳ ಒಂದು ಆರೋಪ ಬರ್ತಾ ಇದೆ, ಜಾಸ್ತಿ ಕಂಡಮಾಗಿ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು
ಯಾರು ಸಂಘಟನೆಗಳಿಲ್ಲ, ಯಾವ ಸಂಘಟನೆ ಆರೋಪ ಇದೆಯಾ ಏನಾದ್ರು?
ಯಾರ್ದು ಯಾರ್ದು ಇಲ್ಲ, ಯಾರ್ದು ಇಲ್ಲ.
ಈಗ ಮಾಡ್ತಾ ಇದ್ದಾರೆ ಸರ್ ನೋಡಿ,
ಯಾರ್ದು ಆರೋಪ ಇಲ್ಲ
ಏ
ವೇದಿಕೆ ಮೇಲೆ ಮಾಡ್ತಾ ಇದ್ದಾರೆ.
ಹೇಳ್ರಿ, ಯಾವ್ದು ಆರೋಪ ಇಲ್ಲ.
ನೋಡಪ್ಪ, ಎಲ್ಲ ಸರ್ಕಲ್ಗೂ ಹಾಕಿದ್ದಾರೆ ಫ್ಲೆಕ್ಸ್. ಇಲ್ಲಿ ಒಂದು ಮಾತ್ರ ಅಲ್ಲಲ್ಲ, ಎಲ್ಲ ಕಡೆ ಫ್ಲೆಕ್ಸ್ ಹಾಕಿದ್ದಾರೆ.
ಸರ್ಕಾರಿ ಕಾರ್ಯಕ್ರಮ ಇದು,
ಇಲ್ಲಿ ಸ್ಟೇಜ್ ಹಾಕ್ಬಿಟ್ಟು ಅವರು ಮುಖ್ಯವಾಗಿ ಅವ್ರನ್ನ ಎಲ್ಲರೂ ಕರೆಸ್ಬೇಕಾಗಿದ್ರೆ ಅಲ್ಲಪ್ಪ, ಈಗ ಸ್ಟೇಜ್ ಹಾಕ್ಬಿಟ್ಟು ಎಲ್ಲ ದಲಿತ ಸಂಘ ಕರಿಬೇಕಾದ್ಬಿಟ್ಟು ಅನೌನ್ಸ್ ಮಾಡಿದ್ರೆ ಅದ್ ಮಾಡಿದ್ರೆ ಕರೆಕ್ಟ್.
ಅಲ್ಲ ಸೀನಣ್ಣ,
ಅವ್ರು ಮಾಡಿಲ್ಲ.
ಸರ್ಕಾರಿ ಕಾರ್ಯಕ್ರಮ.
ಸಮುದಾಯ ಹೋಗ್ತಾ ಇರೋದಲ್ವಾ, ಈಗ ಜಾಥಾ ಹೋಗ್ತಾ ಇರೋದಲ್ವಾ? ಈಗ ಈಗ ಕೋಲಾರ ಸರ್ಕಲ್ ಕಟ್ಟಿದ್ದಾರೆ, ಕೋಲಾರ ಸರ್ಕಲ್ ಇದೆ, ನಮ್ ಚಂದ್ರ ಸರ್ಕಲ್ ಇದೆ, ಇಲ್ಲಿ ತಾಲೂಕು ಸರ್ಕಲ್ ಇದೆ, ಎಲ್ಲ ಕಡೆ ಕಟ್ಟಿದ್ದಾರೆ, ಗೌರವ ಕೊಟ್ಟಿದಾರಲ್ಲ ಅಂಬೇಡ್ಕರ್ಗೆ.
ಅಲ್ಲಿಗಳಲ್ಲಿ ಅಲ್ಲಿಗಳಲ್ಲಿ ಯಾವ ಥರ ಮಾಡಿದ್ರು? ಅಲ್ಲ, ಕಾರ್ಯಕ್ರಮ ಯಾಕೆ ಇಷ್ಟೊಂದು ಇದು ಮಾಡಿದ್ರು ಅಂತ?
ಅಲ್ಲಪ್ಪ, ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಇದು? ಜಾಥಾ ಅಲ್ವಾ?
ಎಲ್ಲಿ
ಅಲ್ಲಪ್ಪ, ಜಾಥಾ ತಾನೇ ಇದು.
ಸ್ಟೇಜ್ ಕಾರ್ಯಕ್ರಮ ಎಲ್ಲಿ ಇಲ್ಲ.
ಜಾಥಾ ಕಾರ್ಯಕ್ರಮ ಹೋಗ್ತಾ ಇದೆ.
ಸ್ಟೇಜ್ ಮಾಡಿಲ್ಲ, ಸ್ಟೇಜ್ ಮಾಡಿಬಿಟ್ಟು ಕಾರ್ಯಕ್ರಮ ಕರಿಬೇಕಾದ್ರೆ ಬೇಕಾದ್ರೆ ಕಮಿಷನರ್ ಕೇಳಿ, ಯಾಕಂದ್ರೆ ಉಸ್ತುವಾರಿ ಅವರೇ ಇರ್ತಾರೆ, ಅದರಿಂದ ಕೇಳೋಣ, ಅವ್ನು ಕೇಳೋಣ ಬೇಕಾದ್ರೆ.
ಒಂದ್ ಹೇಳ, ನಾವು ದಲಿತರೆ, ನಮಗೂ ಅಭಿಮಾನ ಇದೆ, ಅದೆಲ್ಲ ನಡೆಯಲ್ಲ ನಡ್ರಿ. ಸರ್ಕಾರದ ಸುತ್ತೋಲೆ ಅನ್ವಯ ತಾಲೂಕು ಆಡಳಿತ ವತಿಯಿಂದ ಗ್ರಾಮಾಂತರ ಠಾಣೆ ವ್ಯಾಪ್ತಿ ಗ್ರಾಮಾಂತರ ವ್ಯಾಪ್ತಿಯಿಂದ ನಗರಕ್ಕೆ ಇದನ್ನು ಅಂಬೇಡ್ಕರ್ ಒಂದು ಪೀಠಿಕೆ ರಥವನ್ನು ಬಂದಿದ್ದು, ನಾವು ಎಲ್ಲಾ ಸಂಘ ಸಂಸ್ಥೆಗಳು ತಾಲೂಕು ಆಡಳಿತ ವತಿಯಿಂದ ನಾವು ಅದ್ದೂರಿಯಾಗಿ ಕೋಲಾರ ಸರ್ಕಲ್ ಅಲ್ಲಿ ಆಹ್ವಾನಿಸಿದ್ದೇವೆ, ಬರಮಾಡ್ಕೊಂಡಿದ್ದೇವೆ. ರಸ್ತೆಗೆ ನೀರು ಹಾಕೋದ್ರ ಮೂಲಕ ಅಂಬೇಡ್ಕರ್ ವಾಹನವನ್ನ ಎಲ್ಲ ಪ್ರತಿ ಒಂದು ಕಂಬಕ್ಕೂ ಕಟೌಟ್ಸ್ ಕಟ್ಟೋ ಮೂಲಕ, ಲೈಟಿಂಗ್ಸ್ ಕಟ್ಟೋ ಮೂಲಕ, ತೋರಣಗಳು ಕಟ್ಟೋದ್ರ ಮೂಲಕ ನಾವು ಈಗಾಗಲೇ ನಾವು ಅದನ್ನು ಬರಮಾಡ್ಕೊಂಡಿದ್ದೀವಿ. I B ಮುಂಭಾಗದಲ್ಲಿ ಬಿಸಿಲಿರಲಿಕ್ಕೆ ನಾನೇ ಸಹ ನಗರಸಭೆ ವತಿಯಿಂದ ಒಂದು ಪೆಂಡಾಲ್ ಸಹ ಹಾಕ್ಸಿದ್ದೀನಿ. ಅದೇ ರೀತಿಯಾಗಿ ಎಲ್ರಿಗೂ ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡಿದ್ದೀವಿ. ಇಲ್ಲಿಂದ ರಥಯಾತ್ರೆಯು ಮತ್ತೆ ಗ್ರಾಮಾಂತರ ಠಾಣೆ ವ್ಯಾಪ್ತಿಗೆ ದೊಡ್ಡಗಂಜೂರು ಮುಖಾಂತರ ಮತ್ತೆ ಹೋಗಲಿದೆ. ಇದು ರಥಯಾತ್ರೆಯು ನಿರಂತರವಾಗಿ ಚಲಿಸ್ತಾ ಇರ್ತದೆ, ಎಲ್ಲೂ ಸಹ ಈ ಯಾತ್ರೆಯನ್ನ ನಿಲ್ಲೋದಿಲ್ಲ. ರಾತ್ರಿ ಸುರಕ್ಷಿತ ಸ್ಥಳದಲ್ಲಿ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ನಿಲ್ತದೆ. ಅದನ್ನ ಇ ಅವರು ಹೇಳ್ತಾರೆ.
ಆಡಳಿತ ಆಡಳಿತ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸಮಾಜದ ಮುಖಂಡರಿಗೂ, ನಾಗರಿಕರಿಗೂ, ಎಲ್ಲ ಸಂಘಟನೆಗಳ ಮುಖ್ಯಸ್ಥರಿಗೂ ಸಹ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಹಂಗೆ ನಿಂತ್ಕೊಳ್ಳಿ ಒಂದು ನಿಮಿಷ. ಅಣ್ಣ, ಅಟ್ಲೇ ಒಂದು.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ.
ಯಾಕಪ್ಪ ಮೋಸಂದ್ರೆ ಎಲ್ಲರ ಹಿಡ್ದೆ ಎಲ್ಲರ ಕೇಳ್ತೀನಿ.
Sir, commissioner sir.
ಮೊದಲು ನಾ ಸುಡುವೆನೆಂದನು. ಮೂರ್ತಿ ಪೂಜೆ ಮಾಡಬೇಡಿರೆಂದನು, ಮೂರ್ತಿ ವಿನಾಶಕನಾನೆಂದನು. ಮೂರ್ತಿ ಪೂಜೆ ಮಾಡಬೇಡಿರೆಂದನು, ಮೂರ್ತಿ ವಿನಾಶಕನಾನೆಂದನು. ಭಕ್ತಿ ಹಚ್ಚಿ ಪೂಜೆ ಬೇಡವೆಂದನು, ಈ ವಿಚಾರವ ಜನರಿಗೆ ಹೇಳಿರೆಂದನು. ಭಕ್ತಿ ಹಚ್ಚಿ ಪೂಜೆ ಬೇಡಿರೆಂದನು.